ಅರಿತಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ. ಈ ಸುಖ ದುಃಖವು ಅಳುವು ನಗುವು ಎಲ್ಲ ದೇವನ ಕೊಡುಗೆ. ಸೋಲು ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ. ಈ ಸುಖ ದುಃಖವು ಅಳುವು ನಗುವು ಎಲ್ಲ ದೇವನ ಕೊಡುಗೆ. ಸೋಲು ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ.
ಹೇ ಹೇ ಮಹರ್ಷಿ ವಾಲ್ಮೀಕಿ ನಾಯಕನೇ, ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೇನೆಂದು ಈ ಜನ್ಮದಲ್ಲಿ ನನ್ನನ್ನು ಈ ರೀತಿ ಈ ರೀತಿ ಈ ಸಮಾಜದ ಮುಂದೆ ಅಪಹಾಸ್ಯಕ್ಕೆ ಎಡೆ ಮಾಡಿಕೊಟ್ಟ ದೇವ. ಹೇ ದೇವ, ನಾನು ಚಿಕ್ಕವನಿದ್ದಾಗ ತಿನ್ನಲು ಅನ್ನ ತೊಡಲು ಬಟ್ಟೆ ಇಲ್ಲದಾಗ ಸಮಾಜದ ಈ ಸಮಾಜದ ಯಾವ ನನ್ನ ನೆರವಿಗೆ ಬರಲಿಲ್ಲ. ಆಗ ಈ ಜೀವನವೇ ಸಾಕು ಎಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಹೋದಾಗ ಸಾಕ್ಷಾತ್ ಶಿವನ ರೂಪದಲ್ಲಿ ಬಂದು ಆ ಧರ್ಮವಂತ ದೇಸಾಯಿಯವರು ನನ್ನ ಭುಜ ತಟ್ಟಿ ಅವರ ಮನೆಗೆ ಕರೆದುಕೊಂಡು ಹೋಗಿ ಆಕಾರ ಆಕಾರ ತಪ್ಪಿದ್ದ ಈ ನನ್ನ ಜೀವನಕ್ಕೆ ಹೊಸ ಆಕಾರ ಸೃಷ್ಟಿಸಿ ದಿನವೂ ಹಾಲು ಮಣ್ಣು ಸಿಹಿ ಊಟ ಮಾಡಿಸಿ ಸಿಂಧೂರ ಲಕ್ಷ್ಮಣಂತೆ ಬೆಳೆಸಿದರು. ಆ ದೇವ ಮಾನವನಿಗೆ ಆ ದೇವ ಮಾನವನ ಮನೆಗೆ ನಾ ಅನ್ಯಾಯ ಮಾಡಿಲ್ಲ ಅಂದ ಮೇಲೆ ಆ ಶರತ್ ದೇಸಾಯಿಯ ಕಪಟ ನಾಟಕಕ್ಕೆ ನನ್ನನ್ನು ಹೀಗೆ ಪಾತ್ರಧಾರನಂತೆ ಮಾಡಿ ನೀನು ಸೂತ್ರಧಾರನಂತೆ ನಟಿಸಿದೆಯಲ್ಲ, ನಟಿಸು ದೇವ, ನಟಿಸು. ದೇವತೆ ಅಂತ ನನ್ನ ಅತ್ತಿ ತಾಯಿಯವರಿಗೆ ನನಗೆ ಆದರದ ಪಟ್ಟ ಕಟ್ಟಿಸಿ ಆ ದೇವ ಮಾನವನ ಕಣ್ಣು ಛೀ ತೂ ಎಂದು ಹೊಗಳಿಸಿ ಈ ಸಮಾಜದ ಮುಂದೆ ನನ್ನ ಮಾನ ಮರ್ಯಾದೆಯನ್ನು ಮಾರಾಟಕ್ಕೆ ವಸ್ತುವನ್ನು ಮಾಡಿದೆಯಲ್ಲ, ಮಾಡು ದೇವ, ಮಾಡು. ಹೇ ದೇವ, ನೀನು ಸತ್ತುಳ್ಳವನೇ ಆಗಿದ್ದರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡುವ ಶಕ್ತಿ ನಿನ್ನಲ್ಲಿದ್ದರೆ ನನಗೆ ನನಗೆ ಅನ್ನ ಹಾಕಿದ ಆ ದೇವರಿಗೆ ಸತ್ಯ ಗೊತ್ತಾಗುವರೆಗೂ ಈ ಬಡವ ನಿನಗೆ ಕೈ ಮುಗಿಯುವುದಿಲ್ಲ. ಅಷ್ಟೇ ಅಲ್ಲ, ನಿನ್ನ ಮಂದಿರದ ಕಟ್ಟೆಯನ್ನು ಹತ್ತುವುದಿಲ್ಲ. ಇದು ಈ ಬಡವನ ಪ್ರತಿಜ್ಞೆ, ಇದು ಈ ಬಡವನ ಪ್ರತಿಜ್ಞೆ. ನಿನ್ನ ಆಟ ಯಾರು ಬಲ್ಲರು ತಂದೆ, ಯಾರು ಬಲ್ಲರು?
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಊರೆಲ್ಲ ನೀನು ಅರಿಯದೆ, ಊರೆಲ್ಲ ಅರಿಯದೆ, ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣ.